ಸಲ್ಲದಿದ್ದ ಹೊನ್ನಿಗೆ ಬಂದರು ಮೂವರು ನೋಟಗರು, ಇಬ್ಬರು ಕುರುಡರು ಒಬ್ಬಗೆ ಕಣ್ಣೇ ಇಲ್ಲ. ಸಲ್ಲದಿದ್ದ ಹೊನ್ನಿಗೆ ಬಂದರು ಮೂವರು ನೋಟಗರು, ಇಬ್ಬರು ಕುರುಡರು ಒಬ್ಬಗೆ ಕಣ್ಣೇ ಇಲ್ಲ.
ಮುಂದರಿದ ಈ ಭಾಗವನ್ನು ಕೇಳಿ. ಹಿಂದೆ ಕೇಳಿದ್ದ ಎಲ್ಲ ಅರ್ಥಗಳು ಈ ಮುಂದಿನ ಅರಿಮೆಗೆ ಹಿನ್ನೆಲೆ ಆಗ್ತದೆ. ಪೂರ್ಣ ಅರಿಮೆಗೆ ಹಿನ್ನೆಲೆಯೂ ಅತೀ ಪ್ರಾಮುಖ್ಯ. ಈ ಮುಂದಿನ ಗಮನಕ್ಕೆ ಗಮನಾರ್ಹ ಅಂಶಗಳು ಅದೇ ಚಿಂತನೆಯಿಂದ ಗಮನಿಸಿ. ಸೃಷ್ಟಿತ ಜೀವಾಣು ವಿಕಾಸಗೊಳ್ಳುತ್ತಾ ಹಲವು ಯೋನಿಗಳಲ್ಲಿ ಹುಟ್ಟುತ್ತಾ ಅಳಿಯುತ್ತಾ ಮನುಷ್ಯ ರೂಪಕ್ಕೆ ಬಂದಿದೆ. ಹೀಗೆ ವಿಭಿನ್ನ ಜೀವಾಣುಗಳು ವಿಕಸನಗೊಂಡು ಪರಿಪರಿಯಲ್ಲಿ ಜನ್ಮವೆತ್ತುತ್ತಾ ಇದ್ದಿರುವ ಮನುಷ್ಯ ಜೀವಾತ್ಮರು. ಈ ಜೀವಜಾತದ ಜನ್ಮಕ್ಕೇನರ್ಥ ಎಂಬುದಿಲ್ಲಿ ವಿಜ್ಞಾನಿಗಳೂ ಸೇರಿದಂತೆ ಸಕಲರ ಪ್ರಶ್ನೆಯೂ ಸಹ. ನರಜನ್ಮದ ಶ್ರೇಷ್ಠತೆಯಲ್ಲಿ ಜೈವಿಕ ದೇಹಕ್ಕಿನ್ನೂ ನಾಲ್ಕು ಕೈಯೋ ಕಾಲೋ ಎನ್ನುವಂತೆ ವಿಕಸನವಿರದು. ಮೆದುಳಿನಲ್ಲಿ ವಿಕಸನವೂ ಇದೆ, ಆದರದು ನಿಲುಕದ ವೈಜ್ಞಾನಿಕ ಪ್ರಶ್ನೆಯಾಗಿಯೇ ಇಂದಿಗೂ ಇದೆ. ಶುದ್ಧ ಅಧ್ಯಾತ್ಮ ವಿಚಾರ ಮತ್ತು ಪ್ರಶ್ನೆ ಇದು ಅರಿಮೆಯ ಪ್ರಶ್ನೆ. ಇದರ ಪ್ರಕ್ರಿಯೆ ಮತ್ತು ಪ್ರತಿಕ್ರಿಯೆಗಳನ್ನು ಮನೋರಂಗದಿಂದ ಅರಿಯುವುದು. ಹಾಗೇ ಅರಿತ ಅಧ್ಯಾತ್ಮ ಸಾಧಕರಿಗೆ ಅರಿಮೆಯ ಮುಂದಿನ ಪ್ರಾತ್ಯಕ್ಷಿಕೆಗೋ ಸಾಕ್ಷಾತ್ಕಾರಕ್ಕೋ ಇದೇ ಅಧ್ಯಾತ್ಮ ರಂಗವು. ಆ ಪೂರ್ಣ ಅರಿಮೆಯ ಪರಮತಾಣವಿದನ್ನು ಕೃಷ್ಣ ತದ್ಧಾಮ ಪರಮಮಮ ಎಂದಿದ್ದಾನೆ. ಕಂಡವರು ಅರಿತವರು ಹೇಳಿದ್ದೆಲ್ಲವೂ ನಿಜವೇ ಆಗಿದ್ದರೂ ಅರಿಮೆಗೆ ಬರದಿರದೇ ಇರುವುದರಿಂದದು ಅಭಿಪ್ರಾಯ ಅಥವಾ ಮಾಹಿತಿಯಾಗಿಯೇ ಉಳಿಯಿತಿಲ್ಲಿ. ಅಭಿಪ್ರಾಯವಾಗಿ ಬೇರ್ಪಟ್ಟಿದ್ದ ಈ ಸತ್ಯ ಸಾರಾಂಶವು ಅಬ್ಸ್ಟ್ರಾಕ್ಷನ್ ಅಷ್ಟೇ, ಅರಿವು ಅಲ್ಲ ಅದು. ಇದರ ಅರ್ಥ ಅಭಿಪ್ರಾಯದ ಸಾರಾಂಶವು ಸುಳ್ಳೆಂಬುದೂ ಅಲ್ಲ, ಆದರೆ ಅದು ಅಸ್ಥಿರವಾಗಿ ಅಭಿಪ್ರಾಯದ ರೂಪದಲ್ಲಿ ಬೇರ್ಪಟ್ಟಿರುವುದು. ಒಬ್ಬ ನಂಬುತ್ತಾನೆ, ಇನ್ನೊಬ್ಬ ನಂಬದವ ತನ್ನ ಧರ್ಮವೇ ಸತ್ಯವೆಂಬ ಅಭಿಪ್ರಾಯದಲ್ಲೇ ಇರುವವನು. ಅದಕ್ಕಾಗಿಯೇ ಯಾಕೆ ಸತ್ಯ ಸಾರಾಂಶವಾಗಿ ಬೇರ್ಪಟ್ಟು ಅಭಿಪ್ರಾಯವಾಯಿತೆಂಬುದನ್ನೇ ಮನೋರಂಗದಲ್ಲಿ ಪ್ರಕ್ರಿಯೆಗಳಲ್ಲಿ ಅರಿಯಲೇಬೇಕು. ಆಗಲೇ ಸತ್ಯದರಿಮೆಗೆ ನಿಜವಾದ ತಡೆಯೇ ನಮ್ಮ ಅಸ್ಥಿರ ಭಾವ ಅಹಂಭಾವವೆನ್ನುವುದು ಅರ್ಥವಾಗುವುದು. ಈ ಭಾವ ಅರ್ಥ ಮಾಡಿಕೊಂಡಿದ್ದೆಲ್ಲವೂ ಅಸ್ಥಿರವಾಗಿಯೇ ಬೇರ್ಪಡುತ್ತಲೇ ಉಳಿಯುತ್ತದೆ. ಇದೇ ಅರಿಯಬೇಕಾದ ಮುಖ್ಯಾಂಶವಿಲ್ಲಿ. ಈ ಹಾಡು ಮತ್ತದರ ಮುಂದಿನ ಸರ್ವ ಅರ್ಥಗಳು ಇದೇ ಅಧ್ಯಾತ್ಮ ವಿಚಾರವಿಲ್ಲಿ. ಇಲ್ಲಿ ಇದ್ದ ಸತ್ಯ ಸತ್ಯ ಸಾರಾಂಶವಾಗಿ ಬೇರ್ಪಟ್ಟಿತು ಯಾಕೆ, ಹೇಗೆ ಎನ್ನುವುದು ಅರಿಯಲೇಬೇಕಾದ ಮುಖ್ಯಾಂಶ. ಅರಿಮೆಯ ಪ್ರಕ್ರಿಯೆಗಳಾದ ಕೇಳುವಿಕೆ, ನೋಡುವಿಕೆ ಮತ್ತು ಕಲಿಯುವಿಕೆಯಲ್ಲಿ ಮನೋರಂಗದಲ್ಲಿ ಅಹಂಭಾವದ ಮಧ್ಯಸ್ಥಿಕೆ ಇರುವುದು. ಇಚ್ಛೆ, ಆಸಕ್ತಿ, ಗಂಭೀರತೆಗಳಿರದ ಸಾಮಾನ್ಯ ಕೇಳುವಿಕೆ, ಗಮನವಿರದ ಕೇಳುವಿಕೆ, ನೋಡುವಿಕೆಗಳಿಂದ ಅರಿವು ಅರಿವಾಗಿ ಉಳಿಯದೆ ಸಾಮಾನ್ಯ ತಿಳುವಳಿಕೆಯಾಗುವಿಕೆ. ನಿಜ ಅರಿಮೆಯ ಇಚ್ಛೆ ಮತ್ತು ತೀವ್ರ ಆಸಕ್ತಿ ಇರದ ಸಾಮಾನ್ಯ ಕೇಳುವಿಕೆ. ಈ ತಿಳುವಳಿಕೆಯೇ ಅಸ್ಥಿರ ಅಹಂಭಾವದ ಪ್ರಕ್ರಿಯೆ. ಅರಿಯಬೇಕಾದ್ದನ್ನು ಒಡೆದು ಅಸ್ಥಿರತೆ ತಂದು ಅಭಿಪ್ರಾಯವೆನಿಸುವಿಕೆಯೂ ಇದೆ. ಇದು ಸ್ಮೃತಿ ಅಥವಾ ಮೆಮೊರಿಯಲ್ಲಿ ಸಂಗ್ರಹಣೆಯಾಗುವಿಕೆ. ಅಹಂಭಾವದಿಂದಾಗಿ ಸತ್ಯವು ಬೇರ್ಪಟ್ಟ ಸಾರಾಂಶವಾಗಿ ಸ್ಮೃತಿಯಲ್ಲಿ ಸಂಗ್ರಹಿಸಲ್ಪಡುತ್ತದೆ. ಈ ಸಂಗ್ರಹಣೆಗೆ ಪ್ರತಿಕ್ರಿಯಿಸಿ ನಾವು ನಾನು ಅರಿತೆ ಎನ್ನುತ್ತೇವೆ. ಬೇರ್ಪಟ್ಟ ಸಾರಾಂಶವು ಘನ ಅರಿಮೆಯಾಗಿರದು. ಆದ ಕಾರಣ ಅದು ಸ್ಮೃತಿಯಲ್ಲಿ ಸ್ಥಿರತೆ ಪಡೆಯದೆ ವಿಸ್ಮೃತಿ ಅಥವಾ ಲಾಸ್ ಆಫ್ ಮೆಮೊರಿಗೂ ಕಾರಣವಾಗ್ತದೆ. ಇದೇ ಅಸ್ಥಿರತೆ, ಇದೇ ಅಹಂಭಾವದ ಗುಣ ಅಥವಾ ಸದಾ ಒಡೆಯುವಿಕೆ. ಈ ಎಚ್ಚರ ಅಥವಾ ಗಮನದಲ್ಲೇ ನಾವು ನಿಂತರೆ ಆಗ ಅದು ಸಂಗ್ರಹಣೆಯ ಅವಶ್ಯಕತೆಯೇ ಇರದ ನೈಜ ನಿತ್ಯ ನೂತನ ಸ್ಥಿರ ಅರಿವೂ ಸಹ. ಈ ಅರಿವು ಮನಸ್ಸಿನ ಸಂಗ್ರಹಣೆಗಳ ಸಮೀಕರಣದ ಉತ್ಪತ್ತಿಯಾಗಿರುವುದಿಲ್ಲ. ಮನಸ್ಸು ಮುಟ್ಟದ ಅರಿವು ಅದು. ಮಾತು ಮತ್ತು ಮನ ಮುಟ್ಟದ ಸತ್ಯವೇ ಇದು. ಮನಸ್ಸು ಇದನ್ನು ಗುರುತೂ ಹಚ್ಚದು, ಐಡೆಂಟಿಫೈ ಮಾಡದು. ಅಂದರೆ ಗುರುತು ಹಚ್ಚುವಿಕೆಯು ಅಹಂಭಾವದ ಪ್ರಕ್ರಿಯೆಯಿಂದಲೇ ಅಂತ ಅರ್ಥ. ಗುರುತು ಹಚ್ಚಿದ್ದು ಅಸ್ಥಿರವೆಂತಾಗುತ್ತದೆ. ಈ ನಾನು ಭಾವದಿಂದ ಮನಸ್ಸು ಮುಕ್ತವಾಗಬೇಕು. ಮನೋರಂಗದಲ್ಲಿ ತೀವ್ರ ಗಮನವಿಟ್ಟು ಈ ಅಹಂಭಾವದ ಪ್ರಕ್ರಿಯೆಗಳಿಂದ ಮನಸ್ಸು ದೂರಾಗುತ್ತಾ ದೂರಾಗುತ್ತಾ ಮುಕ್ತವಾಗಬೇಕು ಮತ್ತು ಹೀಗೆ ಅಹಂಭಾವವನ್ನು ಬಲಹೀನಗೊಳಿಸಿ ಬೇರ್ಪಡಿಸುತ್ತಿರಬೇಕು. ಆಗಲೇ ಅರಿಮೆಗೆ ಸ್ಥಿರತೆ ಅಲ್ಲಿರುವುದು. ಎಲ್ಲಿ ಗೊಂದಲ ಇದೆಯೋ ಅಲ್ಲಿ ಆಯ್ಕೆ ಅಂದರೆ ಚಾಯ್ಸ್ ತಲೆ ಎತ್ತುತ್ತದೆ. ಆಯ್ಕೆ ಇದೆ ಅಂದರೆ ಅದ ಇದ ಎಂಬಂತೆ ಆಯ್ಕೆಯಲ್ಲಿ ತೊಡಗುತ್ತೇವೆ. ಆಯ್ಕೆ ಇದ್ದಲ್ಲಿ ವಾಗ್ವಾದ, ಕಚ್ಚಾಟ, ಜಗಳ, ಸ್ನೇಹಭಂಗ, ವೈರತ್ವ, ಸಂಘರ್ಷ ಮತ್ತು ವಿಭಜನೆಗಳಾಗಿ ದ್ವಿಗುಣಗೊಳ್ಳುತ್ತಿರುವುದೂ ಅನಿವಾರ್ಯ. ಆದ್ದರಿಂದ ಆಯ್ಕೆಯೇ ಇರದ ಸಾರ್ವತ್ರಿಕ ಅರಿಮೆಯೇ ಅತೀ ಮುಖ್ಯ ವಿಚಾರವಿಲ್ಲಿ. ಇದಾಗಬೇಕು. ಇದಿಲ್ಲಿ ಈಗದ ಸರ್ವತ್ರದ ದುಸ್ಥಿತಿ. ವಿಭಜನೆಯಲ್ಲಿ ಪುನಃ ಬೇಕೇ ಬೇಡವೇ ಎಂಬ ಪುನಃ ಗೊಂದಲ, ಅಲ್ಲೇ ಆಯ್ಕೆ ಪುನಃ. ಇದೇ ದ್ವಿಗುಣ ನೀತಿ, ಗೊಂದಲ ಚಕ್ರ, ಗೊಂದಲಗಳೆಬ್ಬಿಸಿದ ಸುಳಿ. ಪಂಡಿತ ಪಾಮರರೆನದೇ ಅನಾದಿಯಿಂದೆದ್ದಿದ್ದ ಭೀಕರ ಸುಳಿಗೆ ಸಿಕ್ಕಿದ ಲೋಕದ ಭೀಕರ ದುಸ್ಥಿತಿ. ದಾಸರಿದನ್ನರ್ಥ ಮಾಡಿಯೇ ಲೋಕಕ್ಕೆ ಮನಮುಟ್ಟಿಸಿದ್ದಾರೆ ನೋಡಿ. ಸುಳಿಯೊಳು ಮುಳುಗಿದೆ ನಂಬಿಗಾನಿ, ಸೆಳೆದುಕೊಂಡೊಯ್ಯೋ ಅಂಬಿಗ. ಸ್ಪಷ್ಟತೆ ಇರದ ತೀವ್ರ ಗೊಂದಲ ಸ್ಥಿತಿ ಸುಳಿ, ಇದನ್ನೇ ಅರಿಯಿರಿ ಎಂಬರ್ಥ. ಹೀಗೆ ಅರಿಮೆಯಿಂದ ದೂರಾಗುತ್ತಾ ಬಂದ ಮನುಷ್ಯನ ಅಹಂಭಾವದ ಅನಾದಿಯ ಇತಿಹಾಸ. ಕಾಲ ಉರುಳುತ್ತಿದ್ದಂತೆ ಗೊಂದಲಗಳೂ ವೇಗಗತಿಯಲ್ಲಿ ದ್ವಿಗುಣಗೊಳ್ಳುತ್ತಿರುವ ಕಲಿಕಾಲ. ಮನುಷ್ಯ ತನ್ನ ಸುಖ ಸಾಧನಗಳಿಗಾಗಿ ಸ್ವಾರ್ಥದಿಂದ ಶೀಘ್ರ ಸುಲಭದ ಪಲಾಯನ ದಾರಿಗೆ ತಗಲಿಕೊಳ್ಳುತ್ತಾನೆ ವಿನಃ ಅರಿಮೆಯ ಅಥವಾ ಬಿಡುಗಡೆಯ ದಾರಿಯನ್ನು ಚಿಂತಿಸನು, ಅನುಸರಿಸನು, ಮೋಹದ ಪಾಶ ಬಿಡನು. ನಾನಾಯಿತು, ನನಗೆ ನನ್ನ ಪಾಡಾಯಿತು ಎಂಬ ಸ್ವಾರ್ಥದ ಪಲಾಯನ ಮಾರ್ಗ, ಎಸ್ಕೇಪಿಸಂ. ಲೋಕದ ದುರವಸ್ಥೆ, ಈ ದುಸ್ಥಿತಿಗಳು ತನ್ನಿಂದ ಬೇರೆಯಲ್ಲ ಎಂಬುದನ್ನು ಲೆಕ್ಕಿಸನು. ತ್ರಿಗುಣ ಜೀವಾತ್ಮರೆಲ್ಲರನ್ನೂ ಆವರಿಸಿದ ಮೋಹ ತ್ರೇತಾದಿಂದ ದ್ವಿಗುಣಗೊಳ್ಳುತ್ತಾ ಬಂದಿರುವುದಿಲ್ಲಿ ಇಂದಿನವರೆಗಿನ ಮಾನವ ಇತಿಹಾಸ. ರಾವಣ ತ್ರೇತಾದಲ್ಲಿ ತ್ರಿಗುಣದ ಸರ್ವ ಸಾಮರ್ಥ್ಯವನ್ನೂ ತನ್ನ ಸ್ವಾರ್ಥಕ್ಕಾಗಿಯೇ ಆದ್ಯತೆ ನೀಡಿದ್ದ ಅಹಂಕಾರಿ. ಈ ಅಜ್ಞಾನವು ಮಾನಸಿಕತೆಯಾಗಿ ಹರಿದು ಪರಂಪರೆಗಳಲ್ಲಿ ಬಂದ ಮಾನವ ಇತಿಹಾಸವೀಗ. ಈವರೆಗೆ ಇದರಿಂದ ಯಾರೂ ಹೊರತುಪಟ್ಟಿಲ್ಲ. ತ್ರಿಗುಣ ಕೊಬ್ಬಿದ ಮನುಷ್ಯರ ಸ್ವಾರ್ಥ ಬದುಕಿನ ಮೂರು ಕೆರೆಯ ಕಟ್ಟೆಗಳು. ಸ್ವಾರ್ಥ ಕರ್ಮದ ಫಲರೂಪವಾದ ಸ್ವರ್ಗ ಮತ್ತು ನರಕಗಳೆಂಬ ಅರಿವು ತುಂಬದ ಎರಡು ಕೆರೆಯ ಕಟ್ಟೆಗಳು. ಇವು ತುಂಬದ ಕೆರೆಯ ಕಟ್ಟೆಗಳು. ಸತ್ವ ಮತ್ತು ರಾಜಸಿಕರ ಬದುಕು ಇವು. ಒಂದು ತುಂಬಲೇ ಇಲ್ಲ ಎನ್ನುವುದು ತಾಮಸಿಕರ ನಿತ್ಯ ಜೀವಿಗಳ ಬದುಕಿನ ಕಟ್ಟೆ. ಒಟ್ಟಿಗೆ ಮೂರೂ ತುಂಬದ ಕೆರೆಯ ಕಟ್ಟೆಗಳು. ಮನುಷ್ಯ ನಂಬಿದ್ದು ಸ್ವಾರ್ಥವನ್ನೇ ವಿನಃ ಭಗವಂತನನ್ನಲ್ಲ.
ಅದನ್ನೇ ದಾಸರು ಹಾಡಿರುವುದು, ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ, ತೋರು ಈ ಜಗದೊಳಗೆ ಒಬ್ಬರನು ಕಾಣೆ. ಆರು ಬದುಕಿದರಯ್ಯ ಹರಿ ನಿನ್ನ ನಂಬಿ. ಕಾಲನು ಕಲಿಯಲ್ಲ, ಕಾಲನೇ ಭಗವಂತ, ಅರ್ಥವಾಗದವನು. ಇದನ್ನೇ ವಿಧಿ ಎನ್ನುವುದು. ದಾಸರೆಂದಿದ್ದ ಸತ್ಯ ಇದು, ನಾವಿಲ್ಲಿ ಅರಿತಿಲ್ಲ. ಅಜ್ಞಾನವು ನನ್ನ ದುರವಸ್ಥೆ, ದುಸ್ಥಿತಿ, ಲೋಕದ ದುಸ್ಥಿತಿ. ಇದು ನನ್ನ ವಾಸ್ತವ ಸತ್ಯ, ರಿಯಾಲಿಟಿ. ಅಜ್ಞಾನ ನನ್ನ ರಿಯಾಲಿಟಿ. ಮನುಷ್ಯ ತನ್ನಿಂದ ತಾನೇ ಒಡೆದುಕೊಂಡ, ಮನುಷ್ಯರಿಂದ ಮನುಷ್ಯರು ಒಡೆಯುವಂತೆ ಮನುಷ್ಯನೇ ವಿಭಜಿಸಿಟ್ಟ ವಸುದೇವ ಕುಟುಂಬವೀಗ ನಾವು. ವೈಯಕ್ತಿಕ ಮತ್ತು ಜಾಗತಿಕವಾದ ಈ ಅಹಂ ಮಾನಸಿಕತೆಯೇ ಕಾಲಘಟ್ಟ, ಕಲಿ ಎಂಬ ಮುಳ್ಳು ಕೊನೆ. ಇದನ್ನು ಅರಿಯುದ ಬಿಟ್ಟು ಕಾಲಾಯ ತಸ್ಮೈ ನಮಃ ಎಂದು ನಾವೇ ಹೇಳಿಕೊಳ್ಳುತ್ತಿದ್ದೇವೆ. ನೆನಪಿಡಬೇಕಾಗಿದ್ದಿದೀಗ ಮಹಾಪರ್ವತ ಸಾದೃಶ ಅಹಂಭಾವವೇ ಅವಿದ್ಯೆಯೇ ದೋಷವೇ ಅಜ್ಞಾನವೇ ಕಲಿಯು. ಯಾವ ಹೆಸರಾದರೇನು, ಇದು ರಾಕ್ಷಸತನ. ಭಗವಂತ ಕಾಲರೂಪನಷ್ಟೆ. ಈ ರೂಪದಿಂದ ಮನುಷ್ಯ ಸೂರ್ಯೋದಯ, ಸೂರ್ಯಾಸ್ತ, ಪುನಃ ಸೂರ್ಯೋದಯದ ಕಾಲ ನಿರ್ಣಯಿಸುವ ಕ್ರೋನಲಾಜಿಕಲ್ ಕಾಲಗಣನೆಯ ಶಾಸ್ತ್ರ ಮಾಡಿಕೊಂಡ. 24 ಗಂಟೆ ಒಂದು ದಿನ ಎಂಬ ಒಂದು ಅಳತೆ. ಇದು ನಿತ್ಯ ಸತ್ಯ. ಇದರೊಳಗಿನ ಕಾಲ ಕ್ಷಣಗಳೆಲ್ಲವೂ ನಿತ್ಯ. ಅದೇ ಭಗವಂತ ನಿತ್ಯ ಸತ್ಯ ಎನ್ನುವ ಇರುವಿಕೆಯೂ ಅವನೇ. ಬದುಕಿನಲ್ಲಿ ಇದರ ಅಗತ್ಯವಿದೆ, ಹಾನಿ ಇರದು. ಅಂದು ಇಂದು ಮುಂದು ಅಂದರೆ ಭವಿಷ್ಯವೆಂಬ ಮಾನಸಿಕ ಅವಧಿಗಳೆಲ್ಲವೂ ಮನುಷ್ಯರ ಅಹಂಭಾವ ಸುತ್ತಿಕೊಂಡ ಮಾನಸಿಕತೆಯಾಗುವಿಕೆ. ಅರಿಮೆಗೆ ತೊಡಗಿರದ ನಮ್ಮ ಈ ಮಾನಸಿಕತೆಯೇ ಕಲಿ. ಕಾಲ ಮಾನಸಿಕತೆ ಇದು ಅನಗತ್ಯ. ದ್ವಾಪರದಲ್ಲಿ ಕೌರವನಿಂದ ಲೋಕಕ್ಕೆ ಕಟ್ಟಲ್ಪಟ್ಟ ಕಲಿಪಟ್ಟವೇ ಇದು. ದ್ವಾಪರದಲ್ಲಿ ಅಂದು ಈ ಕಾಲರೂಪ ಭಗವಂತ ಕೃಷ್ಣನನ್ನ ಎದುರಲ್ಲೇ don't care ಎಂದವನಲ್ವೇ ಕೌರವ? ಏನದು ಭಾವ? ತಮ ದೈತ್ಯತನವಲ್ವೇ? ತಾಮಸ ವೈಪರೀತ್ಯವಲ್ವೇ? ಆದ್ದರಿಂದ ಕಾಲವನ್ನು ದೂರುವಂತಿಲ್ಲ. ಕಾಲರೂಪನೇ ಭಗವಂತ. ಶ್ರೀಪಾದರಾಜರ ಉಗಾಭೋಗ ಕೇಳಿ. ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ, ಸಲೆನಾಮ ಕೀರ್ತನೆ ಸ್ಮರಣೆ ಸಾಕಯ್ಯ.
ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ. ಬಲವಂತ ಶ್ರೀರಂಗ ವಿಠಲನ ನೆನೆದರೆ ಕಲಿಯುಗವೇ ಕೃತಯುಗವಾಗುವುದಯ್ಯ. ಕಲಿಕಾಲಕ್ಕೆ ಸಮಯುಗವಿಲ್ಲವಯ್ಯ. ಕಾಲಾಂತರ್ಗತ, ಕಾಲ ನಿಯಾಮಕ, ಕಾಲಾತೀತ ತ್ರಿಕಾಲಜ್ಞ, ಕಾಲ ನಿವರ್ತಕ, ಕಾಲ ಪ್ರವರ್ತಕ, ಕಾಲೋತ್ಪಾದಕ, ಕಾಲರೂಪ ತವ ದಾಸೋಹಂ ತವ ದಾಸೋಹಂ ಎಂಬ ಜಗನ್ನಾಥ ದಾಸರ ಉದ್ಗಾರವೂ ಅದೇ. ಕ್ಷಣಲವ ಬಿಡದೆ ಜಗದ ಹುಟ್ಟು ಸಾವು, ಇರುವು ಅಳಿವು, ಯೋಗ ಭಾಗ್ಯ, ಅಜ್ಞಾನ ಬಂಧ ಮತ್ತು ಮೋಕ್ಷ ಬಿಡುಗಡೆಗಳೆಲ್ಲವೂ ಕಾಲ ನಿತ್ಯ ಸತ್ಯನ ನಡೆ. ಜೀವಾತ್ಮರಿಗೆ ಇದು ಮೊದಲ ಅರಿಮೆಗೆ ಬರಬೇಕು. ಇದೇ ನಿತ್ಯ ಸತ್ಯದ ಇರುವಿಕೆ. ನಿತ್ಯ ಸೂರ್ಯೋದಯದ ಕ್ಷಣವೇ ಆ ದಿನದ 5 ಅಂಗಗಳು: ಯೋಗ, ತಿಥಿ, ಕರಣ, ನಕ್ಷತ್ರ. ನಕ್ಷತ್ರ, ಯೋಗ, ತಿಥಿ, ಕರಣ ನೀನೇ ಅಂತ ದಾಸರು ಹೇಳಿದ್ದಾರೆ. ಪಂಚಾಂಗಗಳು ಇದೆಲ್ಲವೂ ಸತ್ಯ. ಸೂರ್ಯ ಉದಯದ ಕ್ಷಣದಿಂದ ಆ ದಿನದ ನಿತ್ಯ ಸತ್ಯತೆ ಅದು. ಕಾಲವು ಮಾನಸಿಕತೆಯಾಗಿರುವಿಕೆಯೇ ಬಂಧನ. ದೋಷರಾಶಿ ಎನ್ನುವುದು ಇದನ್ನೇ. ಇದರಿಮೆಗೆ ಬರದಿರುವುದೇ ಲೋಕದ ಸಮಸ್ಯೆ. ಈ ದ್ವೈತ ನಿತ್ಯ ಸತ್ಯ ಅಥವಾ ಅನವರತ ಇರುವಿಕೆ ಎಂಬ ಸತ್ಯವನ್ನು ಜಗತ್ತಿಗೆ ಮುಟ್ಟಿಸಿದವರೇ ಶ್ರೀ ಮಧ್ವಪಂಥೀಯರಾದ ಹರಿದಾಸವರೇಣ್ಯರು. ಮೊದಲಾಗಿ ಈ ಪ್ರಾಚೀನ ದ್ವೈತ ನಿತ್ಯ ಸತ್ಯದ ಅರಿವು ಬರದಿರುವುದೇ ಮನುಷ್ಯಕೋಟಿಯ ಗೊಂದಲ ಜಗತ್ತಿಗೆ ಕಾರಣ. ಅರಿವಿನ ಪ್ರಾಮುಖ್ಯತೆ ಮಾಧ್ವ ಬ್ರಾಹ್ಮಣರಿಗೆ ಮಾತ್ರ ಸೀಮಿತವಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಥವಾ ಅನ್ಯ ಸರ್ವ ತ್ರಿಗುಣ ಮನುಷ್ಯ ಕೋಟಿಗೆ ಅನ್ವಯಿಸಿದ ಗುಣಾತೀತ ಸತ್ಯ, ಜಗತ್ತಿನ ಗೊಂದಲ ನೀಗುವ ಸತ್ಯವದು ಅರಿಮೆ. ಇದು ಸಾರ್ವತ್ರಿಕವಾಗಿ ಅರಿಮೆಗೆ ಬರಲೇಬೇಕು. ಇಲ್ಲಿಂದ ಮೊದಲುಗೊಳ್ಬೇಕು ನಾವೀಗ. ಕಾಲ ಪ್ರವಹಿಸಿದಂತೆ ಅರಿಮೆ ದೂರಾಗುವುದು, ಗೊಂದಲ ಹೆಚ್ಚುವುದು ಎಲ್ಲವೂ ಸಹಜ. ಆದರೆ ಅರಿಮೆ ಯಾಕಾಗಿಲ್ಲ? ಗೊಂದಲದ ಅರಿಮೆ ಅಥವಾ ಅಹಂಭಾವದ ಅರಿಮೆ ಯಾಕಾಗಿಲ್ಲ ಎಂಬೀ ಪ್ರಶ್ನೆಗಳೂ ಮುಖ್ಯ. ಪ್ರಾಚೀನದಲ್ಲಿ ಭಗವಂತ ವೇದವನ್ನು ಉಳಿಸಿದನಂತೆ. ಈ ಸತ್ಯವನ್ನು ದಾಸರೂ ಹಾಡಿದ್ದಾರೆ.
ವಸ್ತು ಪರಾತ್ಪರ ವಿಸ್ತಾರ ಕೋರಲಾಗಿ ಹತ್ತವತಾರ ಧರಿಸಿದ ಕೋಲೆ ಮಹಿಪತಿಯಂತರಾತ್ಮನ ಬಲಗೊಂಬೆ ಕೋಲೆ ಮಹಿಪತಿಯಂತರಾತ್ಮನ ಬಲಗೊಂಬೆ ಕೋಲೆ.
ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲೆ ಶ್ರೀಹರಿಯ ಬಲಗೊಂಬೆ ಕೋಲೆ, ಕೋಲೆ ಶ್ರೀಹರಿಯ ಬಲಗೊಂಬೆ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ. ಶಿಕ್ಷಿಸಿ ನಿಗಮ ಚೋರ ರಾಕ್ಷಸನ ಕೊಂದು ರಕ್ಷಿಸಿ ವೇದವನುಳುಹಿದ ಕೋಲೆ, ರಕ್ಷಿಸಿ ವೇದವನುಳುಹಿದ ಕ್ಷಿತಿಯೊಳು ಮಚ್ಛಾವತಾರನ ಬಲಗೊಂಬೆ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ.
ಇಷ್ಟು ಚಂದ ನೋಡಿ. ವೇದಕ್ಕೆ ಮೂರು ಅರ್ಥಗಳಿವೆ ಎನ್ನುವುದಿದೆ. ವೇದ ಅಂದರೆ ತಿಳಿ ಎಂಬ ಅರ್ಥ. ವೈದಿಕ ಧರ್ಮವಾಗಿ ಹಾಗೇ ಉಳಿಯಿತು. ಸತ್ಯದ ಅರಿವೆ ಮಾತ್ರ ಹಿಡಿದಿಟ್ಟಿರಲಾಗದ ಸಿಡಿಲ ಶಕ್ತಿಯಂತೆ. ಸಿಡಿಲು ಹೊಡೆಯಿತು, ಬಂತು, ಹೊಡೆದು ಹೋಯಿತು. ಹಾಗೆ ಅರಿಮೆ ಅರಿವಿಗೆ ಬರದೆ ಗೊಂದಲ ಗುಂಡಿಗೇ ಬೀಳುವುದು ಮಾನವ ಮನೋಧರ್ಮ. ಏನದು ಆ ಮಹಾಗೊಂದಲ ನೋಡಿ. ಸಾಮಾನ್ಯ 2000 ವರ್ಷಗಳ ಹಿಂದೆ ವೇದವೇ ನಶಿಸಿ ಹೋಗಿದ್ದ ಕಾಲ. ವೇದದ ಮೂರು ಅರ್ಥಕ್ಕೆ ಕಾಲವನ್ನನುಸರಿಸಿ ಆಚಾರ್ಯತ್ರಯರಾಗಿ ಅವತರಿಸಿರುವುದು, ಪ್ರತಿಪಾದಿಸಿರುವುದು ಸರಿ ಎಂಬಂತಿದೆ. ದೇವರೇ ಇಲ್ಲ, ವೇದವೇ ಸುಳ್ಳು ಎಂಬಂತೆ ಅರಾಜಕತೆ ತುಂಬಿದ ಮನುಷ್ಯರ ಮನಸ್ಸು. ಇದರ ನ್ಯಾಯ ನಿರ್ಣಯಕ್ಕಾಗಿ ಕಾಲ ಪ್ರವರ್ತಕನಾದ ಭಗವಂತನಿಚ್ಛೆಯಂತೆ ವೇದ ಸತ್ಯವನ್ನೆತ್ತಿ ಹಿಡಿದವರಲ್ಲಿ ಆ ಪ್ರಥಮರು ಶ್ರೀ ಆದಿಶಂಕರಾಚಾರ್ಯರು. ವೇದ ಸತ್ಯದ ಆಗ ಬೇಕಾಗಿದ್ದ ಆ ಒಂದರ್ಥ ಯುಕ್ತಿಯಿಂದ ಪ್ರತಿಪಾದಿಸಿದ ಆ ಬಲ್ಲಿದರಿಗೆ ವೇದದ ಇನ್ನೆರಡು ಅರ್ಥಗಳು ಇರವು ಅಥವಾ ಇದ್ರೆ ಅವು ಸುಳ್ಳೆಂಬ ಅರ್ಥವೂ ಅವರದಲ್ಲ. ವೇದವೇ ಇಲ್ಲ ಎನ್ನುವ ಕಾಲದಲ್ಲಿ ವೇದ ಇದೆ ಎಂಬ ಅದ್ವೈತ ಅರ್ಥಕ್ಕೆ ಸರಿಯಾಗಿ ಕಾಲನ್ಯಾಯವನ್ನು ಎತ್ತಿ ಹಿಡಿದು ಭಗವದಿಚ್ಛೆಯಂತೆ ಅವರು ಅವತರಿಸಿರುವರು. ಹಾಗೆಯೇ ಸುಮಾರಿಗೆ 1017ರಂತೆ ಶ್ರೀರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಅಂದರೆ ದ್ವೈತ ಮತ್ತು ಅದ್ವೈತ ಅರ್ಥಗಳೂ ಸತ್ಯವೆಂಬ ಅರ್ಥದಲ್ಲಿ ಅದ್ವೈತಕ್ಕೆ ವಿಶೇಷವಾಗಿ ಒತ್ತಿಟ್ಟ ಸಿದ್ಧಾಂತಗಳು ಮತ ಪ್ರತಿಪಾದಿಸಿದ್ದ ಎರಡನೇ ಆಚಾರ್ಯರು ಶ್ರೀರಾಮಾನುಜರು. ಹಾಗೆಯೇ 1200ರ ಸುಮಾರಿಗೆ ಶ್ರೀ ಮಧ್ವಾಚಾರ್ಯರು ತ್ರೇತ, ದ್ವಾಪರ ಮತ್ತು ಕಲಿಯಲ್ಲಿ ವಾಯುದೇವರೇ ಅವತರಿಸಿದ ವೇದ ಪ್ರತಿಪಾದ್ಯ ರೂಪ. ಪ್ರಾಣತತ್ವದಿಂದ ಸರ್ವವನ್ನೂ ಆವರಿಸಿ ಆಧರಿಸಿದ ಅಧ್ಯಾತ್ಮ ಜ್ಞಾನನೇತ ಜಗದ್ಗುರು ಮಧ್ವಾಚಾರ್ಯರು.
ದ್ವೈತ ಅರಿಮೆಯೇ ಶ್ರೀ ಮಧ್ವರೆನ್ನಿಸಿದ ಅವತಾರದ ರೂಪ. ವೇದ ಪ್ರತಿಪಾದ್ಯ ಹನುಮ ಭೀಮ ಮಧ್ವ ಅವತಾರದಿಂದ ಇರುವಿಕೆ ಎಂಬ ವೇದಾರ್ಥವನ್ನು ಪ್ರತಿಪಾದಿಸಿದ್ದ ಗುರುವರೇಣ್ಯರೇ ಶ್ರೀ ಮಧ್ವಾಚಾರ್ಯರು.
ಕಣ್ಣಿಗೆ ಕಾಣುತ್ತಿರುವ ವಿಭಿನ್ನತೆ, ಜೀವಾಣುಗಳು, ಜಗತ್ತು ಮತ್ತು ಜಗದೀಶ್ವರನ ಇರುವಿಕೆಯನ್ನು ಅರಿತು ನೋಡಿ ಬೊಟ್ಟು ಮಾಡಿ ತೋರಿಸಿದವರು. ಕ್ಷಣಲವವೆನಗೊಡದೆ ಇದ್ದಿರುವ ಇರುವಿಕೆಯೇ ದ್ವೈತ ನಿತ್ಯ ಸತ್ಯವೆಂದು ತೋರಿಸಿದವರು. ಇರುವಿಕೆಯು ಜೀವಾತ್ಮ ಪರಮಾತ್ಮರ ಹಿಂದೂ ಇಂದು ಮುಂದೆಂದೂ ಇದ್ದಿರುವ ಇರುವಿಕೆ. ಇದೊಂದೇ ನಿತ್ಯ ಸತ್ಯ. ಚೈತನ್ಯವಿರುವಾಗಲೇ ಈ ಸತ್ಯವನ್ನರಿಯುವಿಕೆ.
ಇದೇ ಜನ್ಮ ಸಾರ್ಥಕ್ಯವೂ. ಇದಾಗದಿದ್ದರೆ ಅದೇ ಪುನಃ ಸಂಸಾರ ಬಂಧನವೂ.
ಈ ಅರಿಮೆಗೆ ಅಡ್ಡ ಬಂದಿರುವುದೇ ನಾನು ಭಾವವೆಂಬ ಮಾನಸಿಕತೆ. ಮೊದಲರಿಯಬೇಕಾಗಿದ್ದೇ ಇದು. ತಡೆ ತೆಗೆದರಾಯಿತು. ಉಳಿದಿರುವುದು ಜೀವಾಣು ಮತ್ತು ಪರಮಾತ್ಮ ಎಂಬ ಸತ್ಯ ಮಾತ್ರ.
ಈ ನಿತ್ಯ ಸತ್ಯ ಸ್ವರೂಪವೇನಿಲ್ಲಿ ಎಂಬುದನ್ನು ಮುಂದಿನ ಭಾಗಗಳಲ್ಲಿ ಕೇಳಿ. ಶುಭಮಸ್ತು ನಿತ್ಯಂ.